ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತ ಸೈಕಾಲಜಿ ಮಾಡುವ ನಮಸ್ಕಾರಗಳು. ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ ಹಾಗೂ ವಿಶೇಷ ದಿನದಕ್ಕೆ ಸ್ವಾಗತ. ಸೊ ಈ ದಿನದ ಒಂದು ವಿಶೇಷತೆ ಹಾಗೂ ದ್ವಾದಶ ರಾಶಿಗಳ ಒಂದು ಭವಿಷ್ಯ ಹಾಗೂ ವಾರ, ನಕ್ಷತ್ರ, ತಿಥಿಗಳ ಒಂದು ವಿಶೇಷತೆ ಎಲ್ಲವನ್ನ ಈ ದಿನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಮಹಾಲಕ್ಷ್ಮಿ ತಾಯಿ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ದೀಪಾವಳಿ ತಮ್ಮೆಲ್ಲರಿಗೂ ಅಂಧಕಾರವನ್ನು ಕಳೆದು ಜ್ಞಾನದ ಮಾರ್ಗದ ಕಡೆಗೆ ಕರೆದೊಯ್ಯುವಂಥದ್ದಾಗಲಿ ಹಾಗೂ ತಮ್ಮ ಒಂದು ಮುಂದಾಳತ್ವದಲ್ಲಿ ಉತ್ತಮ ಕಾರ್ಯಗಳು ಯಶಸ್ವಿಯಾಗಿ ನಿಮ್ಮ ಒಂದು ಕೀರ್ತಿ, ಸಂಪತ್ತು ಎಲ್ಲವೂ ವೃದ್ಧಿ ಆಗಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ದಿನದ ಪಂಚಾಂಗ ಹಾಗೂ ದ್ವಾದಶ ರಾಶಿಗಳ ಭವಿಷ್ಯ ಮತ್ತು ಈ ದಿನದ ವಿಶೇಷ. ಈ ದಿನದ ವಿಶೇಷ ಮೊದಲನಿಗೆ ಹೇಳೋದಾದರೆ ಈ ದಿನ ಅಭಂಗ್ಯ ಸ್ನಾನ ಇದೆ ಮತ್ತು ಮಹಾಲಕ್ಷ್ಮಿಯ ಪೂಜೆ. ಏಕೆಂದರೆ ಈ ದಿನ ಪೂರ್ಣವಾಗಿ ರಾತ್ರಿ ಅಮಾವಾಸ್ಯೆ ಇದೆ. ಸೊ ಹಾಗಾಗಿ ಈ ದಿನ ಒಂದು ಮಹಾಲಕ್ಷ್ಮಿ ಪೂಜೆ ಮತ್ತು ಅಭಂಗ ಸ್ನಾನ, ಯಮ ದೀಪ, ಸೊ ಇವೆಲ್ಲವೂ ತುಂಬ ವಿಶೇಷವಾಗಿ ಈ ದೀಪಾವಳಿ, ನರಕ ಚತುರ್ದಶಿ, ಸೊ ಇವೆಲ್ಲವನ್ನು ಈ ದಿನ ಒಟ್ಟಿಗೆ ಆಚರಿಸುವಂಥದ್ದಾಗತ್ತೆ. ಯಾಕೆಂದರೆ ತಿಥಿ ಅಮಾವಾಸ್ಯೆ ಮಧ್ಯಾಹ್ನ ಬರ್ತಾ ಇರೋದರಿಂದ ಈ ಎಲ್ಲ ವಿಶೇಷ ದಿನಗಳು, ವಿಶೇಷ ಸಂಪ್ರದಾಯಗಳು ಎಲ್ಲವೂ ಆಚರಣೆ ಮಾಡಲೇಬೇಕಾಗತ್ತೆ. ಸೊ ನಿಮ್ಮ ನಿಮ್ಮ ಮಠದ ಸಂಪ್ರದಾಯ, ನಿಮ್ಮ ಮನೆಯ ಸಂಪ್ರದಾಯದಂತೆ ಆಚರಣೆ ಮಾಡಿ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಸಂತೋಷವಾಗಿರಿ ಮತ್ತು ಯಾವುದೇ ರೀತಿಯ ಮನಸ್ತಾಪಗಳನ್ನು ಮಾಡಿಕೊಂಡು ಇಡೀ ವರ್ಷ ಇದೇ ರೀತಿ ಇರುವಂತೆ ಮಾಡಿಕೊಳ್ಳಬೇಡಿ. ಏನೇ ಸಣ್ಣ ಪುಟ್ಟ ತಪ್ಪಾದ್ರೂ ಮನ್ನಿಸುವ ಒಂದು ಗೌರವ ಪಡೆದುಕೊಳ್ಳಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇನ್ನು ಈ ಒಂದು ಮಹಾಲಕ್ಷ್ಮಿ ಪೂಜೆಗೆ ಸಮಯ ಕೇಳಿದ್ದೀರಾ, ಸುಮಾರು ಜನ ವೈಯಕ್ತಿಕವಾಗಿ ಮೆಸೇಜ್ ಹಾಕಿದ್ದೀರಾ, ಅವರಿಗೂ ತಿಳಿಸಿದ್ದೀವಿ. ಆದರೂ ಸಾಮೂಹಿಕವಾಗಿ ತಿಳಿಸೋದು ತುಂಬ ಉತ್ತಮ. ಸೊ ಯಾರೆಲ್ಲ ಅಮಾವಾಸ್ಯೆ ದಿನ ನಾನು ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ದೀಪಾವಳಿ ಅಮಾವಾಸ್ಯೆ ಪೂಜೆ ಅಂತ ಇದ್ದರೆ ಅದು ಈ ದಿನವೇ ಮಾಡೋದು ತುಂಬ ಉತ್ತಮ. ಅಂದರೆ 20ನೇ ತಾರೀಕು ಭಾನುವಾರ ಮಾಡುವುದು ತುಂಬ ಉತ್ತಮ ಅಂತಲೇ ಹೇಳ್ಬೋದು.
ಸೋಮವಾರ ಈ ದಿನ ಮಾಡೋದು ತುಂಬ ಉತ್ತಮ. 20ನೇ ತಾರೀಕು ಸೋಮವಾರ ಈ ಒಂದು ಮಹಾಲಕ್ಷ್ಮಿಯ ಪೂಜೆ, ದೀಪಾವಳಿ ಅಮಾವಾಸ್ಯೆಯ ಪೂಜೆ ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಸಮಯ ಅಂತ ಹೇಳೋದಾದರೆ, ನೀವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂತಹ ಸಮಯ ಸೋಮವಾರ, ಅಂದರೆ ಈ ದಿನ ನೀವು ಸಾಯಂಕಾಲ 7:45 8:30 ಒಳಗಡೆ ಮಾಡಬೇಕಾಗತ್ತೆ. 7:45 8:30 ಅಂದರೆ ಹೆಚ್ಚು ಕಡಿಮೆ ನೀವು 6 ಗಂಟೆ, ಸಾಯಂಕಾಲ 6 ಗಂಟೆಗೆ ನೀವು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ 7:45ಕ್ಕೆ ಅದು ರೆಡಿ ಆಗೋಗ್ಬಿಟ್ಟಿರುತ್ತೆ. ಯಾಕೆಂದರೆ ಸಿದ್ಧತೆಗೆ ಸುಮಾರು ಸಮಯ ತಗೊಳುತ್ತೆ. ಅಲಂಕಾರ ಮತ್ತು ಕಳಸ ಸ್ಥಾಪನೆ, ಕಳಸಕ್ಕೆ ಬೇಕಾಗಿರ್ತಕ್ಕಂಥ ನೀರಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಗೆಜ್ಜೆ ವಸ್ತ್ರ, ಎಲ್ಲ ಪದಾರ್ಥಗಳನ್ನು ನೀವು ರೆಡಿ ಮಾಡಿಕೊಂಡು ರಂಗೋಲಿನೂ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರತಕ್ಕಂಥದ್ದು. ಸೊ ಈ ದಿನ ನೀವು ಎಷ್ಟು ಹೇಗೆ ವರಮಹಾಲಕ್ಷ್ಮಿಗೆ ಸಿದ್ಧತೆ ಮಾಡಿಕೊಳ್ತೀರೋ ಆ ರೀತಿಯಲ್ಲಿ ಈ ಒಂದು ದೀಪಾವಳಿ ಅಮಾವಾಸ್ಯೆ ಮಹಾಲಕ್ಷ್ಮಿಯ ಪೂಜೆಯನ್ನು ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ತದನಂತರ ನೀವು ನಿಮ್ಮ ಪೂಜೆ ಪುನಸ್ಕಾರ ಮುಗಿದ ನಂತರ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಮನೆಗೆ ಐಶ್ವರ್ಯ, ಲಕ್ಷ್ಮಿ, ಸಂಪತ್ತು ಎಲ್ಲವೂ ನಿಮಗೆ ದಯಪಾಲಿಸ್ತಾಳೆ ಅಂತಲೇ ಹೇಳ್ಬೋದು. ಸೊ ಈ ದಿನ ಅಂದರೆ ಈ ಮಹಾಲಕ್ಷ್ಮಿ ಪೂಜೆ ಮಾಡಿದ ದಿನ ಸಾಧ್ಯವಾದಷ್ಟು ಸಾಲಗಳನ್ನು ಮಾಡಲು ಹೋಗಬೇಡಿ. ಯಾವುದೇ ಕಾರಣಕ್ಕೂ ಈ ದಿನ ಸಾಲ ಕೊಡಲು ಹೋಗಬೇಡಿ, ಸಾಲ ಮಾಡಲು ಹೋಗಬೇಡಿ. ಒಂದು ವೇಳೆ ನೀವು ಮಾಡಿದ್ದೇ ಆದಲ್ಲಿ ಈ ಇಡೀ ವರ್ಷ ನೀವು ಬರೀ ಸಾಲದ ರೂಪದಲ್ಲೇ ಹಬ್ಬ ಆಚರಣೆಗಳನ್ನು ಮಾಡುವಂಥದ್ದಾಗ್ಬೋದು. ಅಥವಾ ನೀವು ಇನ್ನೊಬ್ಬರಿಗೆ ಸಾಲ ಕೊಡ್ತಾ ಇದ್ದರೆ ನಿಮ್ಮ ಬಂದಿರತಕ್ಕಂಥ ಹಣ ಹಾಗೇ ಹೋಗ್ತಾನೆ ಇರುತ್ತೆ. ಹಾಗಾಗಿ ಈ ದಿನ ಅಮಾವಾಸ್ಯೆಯ ದೀಪಾವಳಿ ಹಬ್ಬದ ದಿನ ಆದಷ್ಟು ಕೈಗಡ ಅಥವಾ ಕೈಗಡ ತೆಗೆದುಕೊಳ್ಳೋದು ಮಾಡಲು ಹೋಗಬೇಡಿ. ಅಂದರೆ ಲೋನು ತಗೊಳ್ಳೋದು ಬೇಡ, ಕೊಡೋದು ಬೇಡ. ನಿಮ್ಮ ಇರೋದೇ ಒಂದು ಇತಿಮಿತಿಯಲ್ಲಿ ಹಬ್ಬ ಆಚರಣೆಯನ್ನು ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಮಂಗಳವಾರ ದಿನ, ಅಂದರೆ ಮಂಗಳವಾರ ದಿನವೂ ಅಮಾವಾಸ್ಯೆ ಇದೆ, ಆದರೆ ಅದು ಮಧ್ಯಾಹ್ನಕ್ಕೆ ಕೊನೆಗೊಳ್ಳುವಂಥದ್ದಾಗಿದೆ. ಹೀಗಾಗಿ ದೀಪಾವಳಿಯ ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀನಿ ಅಂದರೆ ಅದು ಬೆಳಗ್ಗೆನೇ ಮುಗಿಸ್ಬೇಕಾಗತ್ತೆ. ನೀವು ಬೆಳಗ್ಗೆ ಹೆಚ್ಚು ಕಡಿಮೆ ನಿಮಗೆ 8:30ರಿಂದ 9 ಗಂಟೆವರೆಗೂ ಸಮಯ ಇದೆ. ಸೊ ಈ ಒಂದು ಸಮಯದಲ್ಲಿ ವೃಶ್ಚಿಕ ಲಗ್ನ ಬರುತ್ತೆ. ಅಮಾವಾಸ್ಯೆ ದಿನ ಅಂದರೆ ಹಿಂದಿನ ದಿನ 20ನೇ ತಾರೀಕು ಇವತ್ತು ಮಾಡುವಂತಹ ಒಂದು ಇದರಲ್ಲಿ ನಿಮಗೆ ವೃಷಭ ಲಗ್ನ ಬರುತ್ತೆ. ಸೊ ಮಂಗಳವಾರ ಮಾಡುವಂತಹ ಮಹಾಲಕ್ಷ್ಮಿ ಪೂಜೆಗೆ ವೃಶ್ಚಿಕ ಲಗ್ನ ಬರುತ್ತೆ. ಸೋಮವಾರ ಮಾಡುವಂತಹ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಗೆ ವೃಷಭ ಲಗ್ನ ಬರುತ್ತೆ. ಸೊ ಈ ಎರಡು ಮುಹೂರ್ತಗಳು ಈ ಒಂದು ದೀಪಾವಳಿ 2025ರಲ್ಲಿದೆ. ಆ ಮಹಾಲಕ್ಷ್ಮಿ ನಿಮಗೆ ಯಾವ ರೀತಿ ಪೂಜೆ ಮಾಡಿಸ್ಕೊಳ್ಬೇಕು ಅಥವಾ ನೀವು ಯಾವ ರೀತಿ ಮಹಾಲಕ್ಷ್ಮಿಗೆ ಪೂಜೆಗೆ ತೊಡಗಿಸಿಕೊಳ್ಳಬೇಕು, ಎಲ್ಲವೂ ಯಶಸ್ವಿ ಆಗಲಿ ಅಂತ ನಾವು ಪ್ರಾರ್ಥಿಸುತ್ತೇವೆ. ಸೊ ಆ ಮಹಾಲಕ್ಷ್ಮಿ ನಿಮಗೆ ಆಯುರಾರೋಗ್ಯ ಭಾಗ್ಯಗಳು, ಸಕಲ ಸಂಪತ್ತುಗಳು ಕೊಟ್ಟು ಸದಾ ಹಸನ್ಮುಖಿಯಾಗಿರುವಂತೆ ನೋಡಿಕೊಳ್ಳಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಅದೇ ರೀತಿಯಾಗಿ ಈ ದಿನ ವಿಶೇಷವಾಗಿ ನಮ್ಮ ಶ್ರೀ ಐಶ್ವರ್ಯ ಲಕ್ಷ್ಮೀ ದೇವಿಗೆ ವಿಶೇಷ ಅಲಂಕಾರ, ದೀಪೋತ್ಸವ ಸೇವೆ, ನೈವೇದ್ಯ ಸೇವೆ, ಕುಂಕುಮಾರ್ಚನೆ ಸೇವೆ ಹಾಗೂ ಇನ್ನಿತರ ಸೇವೆಗಳಿವೆ. ಯಾರಿಗಾದರೂ ಮಾಡಿಸುವಂತಹ ಸದ್ಭಕ್ತರಿದ್ದರೆ ನಮ್ಮ ವೈಯಕ್ತಿಕ ನಂಬರ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಖಂಡಿತವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಹೆಚ್ಚಿನ ಸೇವೆಯನ್ನು ಮಾಡಿಸ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಸಾಮೂಹಿಕ ಕುಂಕುಮಾರ್ಚನೆ ಮಾಡಿಸಿ ತುಂಬ ಒಳ್ಳೆಯದಾಗತ್ತೆ. ಸೊ ಅದು 51 ರೂಪಾಯಿ ಇರುತ್ತೆ. ಸೊ ಇದರಲ್ಲಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರಗಳನ್ನು ಕೊಟ್ಟು ನೀವು ಆ ಒಂದು ಸಂಕಲ್ಪದೊಂದಿಗೆ ಕುಂಕುಮಾರ್ಚನೆ ಸಲ್ಲಿಸಲಾಗುತ್ತೆ. ಈ ದಿನ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ತಾಯಿ ನಮ್ಮೆಲ್ಲ ದೌರ್ಬಲ್ಯಗಳನ್ನು ಕಳೆದು ಒಳ್ಳೆಯ ಯಶಸ್ವಿಯಾಗುವಂತಹ ಒಂದು ಧನಾತ್ಮಕ ಚಿಂತನೆಯನ್ನು ನಮಗೆ ಆಶೀರ್ವದಿಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ ಅಂತಲೂ ಹೇಳ್ಬೋದು. ಯಾರಿಗಿಷ್ಟ ಇದೆ ಅವರು ಮಾಡಿಸ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ವೈಯಕ್ತಿಕ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ದಿನದ ಒಂದು ವಿಶೇಷ ಪಂಚಾಂಗದ ಹೇಗಿರುತ್ತೆ ಎಂಬುದನ್ನು ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ಸೋಮವಾರ 20ನೇ ತಾರೀಕು ಅಕ್ಟೋಬರ್ 2025, ಶ್ರೀ ವಿಶ್ವವಸುನಾಮ ಸಂವತ್ಸರ, ಅಶ್ವೀಜ ಮಾಸ, ಶರದ್ ಋತು, ದಕ್ಷಿಣಾಯನ, ಕೃಷ್ಣ ಪಕ್ಷ. ಈ ದಿನ ನರಕ ಚತುರ್ದಶಿನೂ ಇದೆ, ಪ್ಲಸ್ ಅಮಾವಾಸ್ಯೆನೂ ಇದೆ. ಸೊ ಹಾಗಾಗಿ ಅಮಾವಾಸ್ಯೆ ಅಂತ ಬರೋದಾದರೆ ನಿಮಗೆ ಮಧ್ಯಾಹ್ನ ಬರುತ್ತೆ. ಬಟ್ ತಿಥಿ ಅಂತ ಹೇಳಿದ್ರೆ ಇವತ್ತು ನರಕ ಚತುರ್ದಶಿ ತಿಥಿ ಇದೆ, ಮಧ್ಯಾಹ್ನ 3:45 ಇದೆ. ತದನಂತರ ಅಮಾವಾಸ್ಯೆ ಬರುವಂಥದ್ದಾಗುತ್ತೆ. ಅಂದರೆ ಇವತ್ತಿನ ನಕ್ಷತ್ರ ನೋಡೋದಾದರೆ ಹಸ್ತ ನಕ್ಷತ್ರ ಇದೆ. ಸಾಯಂಕಾಲ ಅಂದರೆ ರಾತ್ರಿಗೆ ಚಿತ್ತ ನಕ್ಷತ್ರ ಬರುವಂಥದ್ದಾಗುತ್ತೆ. ಅಂದರೆ 8 ಗಂಟೆ ತದನಂತರ ರಾತ್ರಿ ಸಾಯಂಕಾಲ 8 ಗಂಟೆ ತದನಂತರ ಚಿತ್ತ ನಕ್ಷತ್ರ ಬರುವಂಥದ್ದಾಗುತ್ತೆ. ಇನ್ನು ಯೋಗ ನೋಡೋದಾದರೆ ಇವತ್ತು ಇಂದ್ರ ಯೋಗ ಇದೆ, ವಿಷ್ಟಿಕರಣ ಇದೆ. ಸೊ ಇವತ್ತಿನ ಒಂದು ರಾಶಿ ನೋಡೋದಾದರೆ ಕನ್ಯಾ ರಾಶಿ, ಅಂದರೆ ಇವತ್ತು ಹುಟ್ಟುವಂತಹ ಮಕ್ಕಳು ಕನ್ಯಾ ರಾಶಿ ಆಗುತ್ತೆ. ಸೊ ಈ ಕನ್ಯಾ ರಾಶಿಯಲ್ಲಿ ಹುಟ್ಟುವಂತಹ ಮಗುಗೆ ಈ ದಿನ ಇಂದ್ರ ಯೋಗ ಇದೆ. ಇಂದ್ರ ಅಂದರೆ ಒಂಥರ ರಾಜವೈಭವ ಮತ್ತು ಮನಸ್ಸು ಇಚ್ಛೆ ಅನುಗುಣವಾಗಿ ನಡೆಯುವಂತಹ ಕೆಲವು ಕೆಲಸ ಕಾರ್ಯಗಳು ಅವರ ಇಷ್ಟ ಅನುಸಾರವಾಗಿ ನಡೆಯುವಂಥದ್ದಾಗಿರುತ್ತೆ. ಅಂದರೆ ಆ ಹುಟ್ಟುತ್ತಲೇ ಅವರು ಕೆಲವೊಂದನ್ನು ಪಡ್ಕೊಂಡು ಬರ್ತಿರ್ತಾರೆ ಯೋಗಗಳನ್ನು. ಸೊ ಇವತ್ತು ಇಂದ್ರ ಯೋಗ ಇರೋದರಿಂದ ಅವನಿಗೆ ಆಟೋಮೆಟಿಕ್ಕಾಗಿ, ಅಂದರೆ ಇವತ್ತು ಜನಿಸುವಂತಹ ಮಕ್ಕಳಿಗೆ ಆಟೋಮೆಟಿಕ್ಕಾಗಿ ರಾಜವೈಭವ ರೀತಿಯಲ್ಲಿ ಕೆಲವೊಂದಿಷ್ಟು ಯೋಗಗಳು ಪಡೆದುಕೊಂಡೇ ಬಂದಿರ್ತಾರೆ. ಅಂದರೆ ಅವರಿಗೆ ಅಷ್ಟು ಕಷ್ಟಗಳು ಬರುವುದಿಲ್ಲ. ಕಷ್ಟಗಳು ಬಂದರೂ ಯಾರೋ ಸಹಾಯದ ಮುಖಾಂತರ ಅದನ್ನು ಪರಿಹಾರಗಳನ್ನು ಮಾಡಿಕೊಳ್ಳುವಂಥರಾಗ್ತಾರೆ ಈ ದಿನ ಜನಿಸಿರ್ತಕ್ಕಂಥ ಮಗುವಿಗೆ ಅಂತಲೇ ಹೇಳ್ಬೋದು. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ತುಂಬ ಲವಲವಿಕೆಯಿಂದ ಇರ್ತಾರೆ, ಅನ್ಯೋನ್ಯತೆಯಿಂದ ಇರ್ತಾರೆ, ಪ್ರೀತಿ ಮಮತೆ ವಾತ್ಸಲ್ಯದಿಂದ ಇರ್ತಾರೆ ಹಾಗೂ ಸದಾ ಹಸನ್ಮುಖಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೂ ತುಂಬ ರೂಪವಂತವರಾಗಿರ್ತಾರೆ, ಅದು ಹೆಣ್ಣಿರಲಿ ಗಂಡಿರಲಿ. ಏಕೆಂದರೆ ಕನ್ಯಾ ರಾಶಿ ಆದಷ್ಟು ರೂಪವಂತವರಾಗ್ತಾರೆ. ಸ್ವಲ್ಪ ಕಪ್ಪಿದ್ರೂ ರೂಪವಂತರು ಇರ್ತಾರೆ ಹಾಗೂ ಅಟ್ರಾಕ್ಷನ್ ಇರ್ತಾರೆ. ತುಂಬ ನೋಡ್ತಾ ಇದ್ದರೆ ನೋಡಬೇಕನ್ನಿಸ್ತಾ ಇರುತ್ತದೆ. ಅಷ್ಟು ಸೌಂದರ್ಯಕ್ಕೂ ಇವರೂ ಕೂಡ ಪ್ರಾಮುಖ್ಯತೆಯನ್ನು ಕೊಡುವಂಥವ್ರಾಗ್ತಾರೆ ಈ ದಿನ ಜನಿಸಿರ್ತಕ್ಕಂಥ ಮಕ್ಕಳು ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಪಂಚಾಂಗ. ಇನ್ನು ಎಲ್ಲರೂ ಕಾಯ್ತಾ ಇರೋದೇ ದ್ವಾದಶ ರಾಶಿಗಳ ಭವಿಷ್ಯ. ಅದರಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ, ಈ ದಿನ ಸಾಧ್ಯವಾದಷ್ಟು ನೀವು ಬ್ಯುಸಿ ಶೆಡ್ಯೂಲ್ ಇರುತ್ತೆ. ತುಂಬ ಹಬ್ಬ ಹರಿದಿನ, ಮನೆಯ ಕೆಲಸ ಅಥವಾ ಹೊರಗಿನ ಕೆಲಸ ಅಥವಾ ನಿಮ್ಮ ಆಫೀಸದೇ ಕೆಲಸ ಇದ್ರೂ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತೀರಾ. ಒಂದು ಹಂತದಲ್ಲಿ ಕೈ ಮೀರಿ ಹೋಗುವಂಥದ್ದು ಆಗ್ಬೋದು. ಕೆಲಸ ಅತಿಯಾಗಿ ದೇಹ ಆಯಾಸಗೊಳ್ಬೋದು, ಅಥವಾ ಒಂದಿಷ್ಟು ತಲೆ ಚಕ್ರ ಅಥವಾ ತಲೆ ಹೆಡ್ಡೇಕ್ ಅಂತೀರಲ್ಲ ಅದು ಬರುವಂಥದ್ದು ಆಗ್ಬೋದು, ಅಥವಾ ಹಲ್ಲು ನೋವು, ಅಥವಾ ಈ ಕಿವಿ ಇದ್ದಕ್ಕಿದ್ದಂಗೆ ಯಾಕೋ ನೋವು ಕಾಣಿಸ್ತಾ ಇರುತ್ತೆ, ಒಳಗಡೆ ಏನೋ ಕೊರದ ರೀತಿಯಲ್ಲಿ ಹುಳನೋ ಏನೋ ಬಂದಿರುತ್ತೆ ಅಂತ ನೀವು ಸ್ವಲ್ಪ ಈ ಕಡ್ಡಿ ಹಾಕಿ ಏನೋ ಒಂದಿಷ್ಟು ಮಾಡಿಕೊಂಡು ಗಾಯ ಮಾಡಿಕೊಳ್ಳುವಂಥದ್ದು ಆಗುತ್ತೆ. ಹಾಗಾಗಿ ಇವತ್ತು ಅಮಾಸೆ ಇದೆ, ಅಂಥ ಪ್ರಯತ್ನಕ್ಕೆ ದಯವಿಟ್ಟು ಹೋಗಬೇಡಿ. ಏನೇ ಇದ್ರೂ ಸ್ವಲ್ಪ ಸಮಾಧಾನ ರೀತಿಯಿಂದ ಮಾಡಿಕೊಂಡು ಹೋಗೋದು ತುಂಬ ಉತ್ತಮ ಅಂತಾರೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ವಿಷ್ಣು ಸಹಸ್ರನಾಮವನ್ನು ಜಪ ಮಾಡಿ, ಸಾಯಂಕಾಲ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ ಹಾಗೂ ಮಹಾಲಕ್ಷ್ಮೀ ದೇವಿಯ ಕೃಪಕಟಾಕ್ಷ ನಿಮಗೆ ಸಿಗುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ಸಂಪೂರ್ಣ ಮಹಾಲಕ್ಷ್ಮಿಯ ಒಂದು ಕೃಪಕಟಾಕ್ಷ ನಿಮಗೆ ಸಿಗುವಂಥದ್ದಾಗತ್ತೆ. ಲಕ್ಷ್ಮೀ ದೇವಿ ಬೇಡ ಅಂದರೂ ಬರುವಂಥದ್ದಾಗಿರುತ್ತೆ. ಈ ಲಕ್ಷ್ಮೀ ದೇವಿಯ ಒಂದು ಕೃಪಕಟಾಕ್ಷದಿಂದ ನಿಮ್ಮ ಎಲ್ಲ ಕಷ್ಟಗಳು, ಅಂದರೆ ಆರ್ಥಿಕವಾಗಿರ್ತಕ್ಕಂಥದ್ದು, ಬೌದ್ಧಿಕವಾಗಿ, ಮಾನಸಿಕವಾಗಿ, ವ್ಯವಹಾರಿಕವಾಗಿ ಇರ್ತಕ್ಕಂಥ ಕೆಲವು ಕಷ್ಟಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬಂದರೆ, ಈ ದಿನ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ನಿಮ್ಮ ಮನೆಗೆ ಸೌಭಾಗ್ಯ, ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಧಾರ್ಮಿಕ ಕಾರ್ಯಚಟುವಟಿಕೆಗಳಲ್ಲಿ ತುಂಬ ತಲ್ಲೀನರಾಗ್ಬಿಡ್ತೀರಾ. ಸ್ತೋತ್ರ, ಪಠಣ ಇವುಗಳಲ್ಲೇ ಜಾಸ್ತಿ ಇನ್ವಾಲ್ವಿಂಗ್ ಇರುತ್ತೆ ಮತ್ತು ದೇವತಾ ದೇವಸ್ಥಾನಗಳ ದರ್ಶನ ಮಾಡ್ಕೊಂಡ್ಬರ್ತೀರಾ, ಗುರು ಹಿರಿಯರ ಆಶೀರ್ವಾದ ಪಡೆದುಕೊಳ್ತೀರಾ ಹಾಗೂ ಮನೆಗೆ ಅತಿಥಿ ಆಗಮನ ಆಗುತ್ತೆ ಹಾಗೂ ಗುರುಗಳ ಒಂದಿಷ್ಟು ಆಶೀರ್ವಾದಕ್ಕೋಸ್ಕರ ಮಠ ಪೀಠಾಧಿಪತಿ ಹತ್ರ ಹೋಗುವಂಥದ್ದಾಗತ್ತೆ. ಒಂದು ಸ್ವಲ್ಪ ನಿಮಗೆ ಈ ದಿನ ಖರ್ಚುಗಳು ಇರುತ್ತೆ. ಸೊ ಇದೆಲ್ಲವನ್ನು ನೀವು ಯಶಸ್ವಿಯಾಗಿ ನಿಭಾಯಿಸ್ತೀರಾ ಹಾಗೂ ಕೆಲವು ವ್ಯಕ್ತಿಗಳಿಂದ ಗೌರವಪೂರ್ವಕ ಸನ್ಮಾನಗಳನ್ನು ಸ್ವೀಕಾರ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳಿ. ಇದನ್ನು ಪರಿಹಾರ ವಿಷಯಕ್ಕೆ ಬರೋದಾದರೆ ಈ ದಿನ ಮಹಾಲಕ್ಷ್ಮೀ ದೇವಿಯ ಪೂಜೆ ಮನೆಯಲ್ಲಾದರೂ ಮಾಡಿಸಿ ಅಥವಾ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ದೇವಸ್ಥಾನದಲ್ಲಾದರೂ ಮಾಡಿಸಿ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಭವಿಷ್ಯ. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ ಈ ದಿನ ನೀವು ಆದಷ್ಟು ಭಕ್ತಿಪೂರ್ವಕವಾಗಿ ಮನಸ್ಪೂರ್ವಕವಾಗಿ ದೇವರ ಪೂಜೆ ಕೈಂಕರ್ಯಗಳನ್ನು ಕಳೆದುಕೊಳ್ಳುವಂಥದ್ದಾಗತ್ತೆ. ಈ ಒಂದು ಮನೆಯಲ್ಲಿ ಅಥವಾ ಹೊರ ದೇವಸ್ಥಾನಗಳಲ್ಲಿ ತುಂಬ ಭಕ್ತಿಪೂರ್ವಕವಾಗಿ ನೀವು ಪಾಲ್ಗೊಳ್ತೀರ ಮತ್ತು ನಿಮ್ಮ ಒಂದು ಮಾನಸಿಕವಾಗಿರ್ತಕ್ಕಂತಹ ತೊಂದರೆಗಳು ಅಥವಾ ದ್ವಂದ್ವಗಳು ಅದೆಲ್ಲವೂ ಈ ದಿನ ನಶಿಸಿ ಹೋಗುವಂಥದ್ದಾಗತ್ತೆ. ತುಂಬ ಶುದ್ಧವಾಗಿ ನಿರ್ಮಲವಾಗಿ ಈ ದಿನ ಲವಲವಿಕೆಯಿಂದ ಇರುವಂಥದ್ದಾಗತ್ತೆ ಈ ಒಂದು ಕರ್ಕಾಟಕ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯ ಅಷ್ಟಕ ಸ್ತೋತ್ರವನ್ನು ಪಠಣೆ ಮಾಡಿ ಹಾಗೂ ಸಾಯಂಕಾಲ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ನಿಮ್ಮ ಒಂದು ಕೋಪ ತಾಪಗಳನ್ನು ಕಂಟ್ರೋಲ್ ಮಾಡ್ಕೊಳ್ತೀರಾ ಮತ್ತು ಅಧಿಕ ವೆಚ್ಚಗಳನ್ನು ಕಂಟ್ರೋಲ್ ಮಾಡ್ತೀರಾ ಮತ್ತು ಬೇಡದೇ ಇರೋ ವಿಷಯಗಳಿಗೆ ತಲೆ ಹಾಕಲು ಹೋಗೋದಿಲ್ಲ. ಯಾಕೋ ಹಿಂಜರಿಕೆ ಸ್ವಭಾವ ಬರ್ತಾ ಇದೆ, ಒಳ್ಳೆಯದು. ಯಾಕೆಂದರೆ ನಮಗೆ ಬೇಡದೇ ಇರೋ ವಿಷಯ ತೊಗೊಂಡು ನಾವು ಏನು ಮಾಡಬೇಕಾಗಿದೆ, ಬೇಡ. ಒಳ್ಳೆಯ ಕೆಲಸಗಳನ್ನು ಮಾಡಿ, ನಿಮ್ಮ ಒಂದು ಕೆಲಸಕ್ಕೆ ಮೆಚ್ಚುಗೆ ಯಾರು ವ್ಯಕ್ತಪಡಿಸ್ತಾರೆ ಅವರನ್ನು ಹೆಚ್ಚಾಗಿ ಮಾತಾಡಿಸಿ, ಅವರಿಂದ ಕಲಿಯೋದು ಜಾಸ್ತಿ ಇದೆ, ಅವರಿಂದ ಒಳ್ಳೆಯ ಒಂದಿಷ್ಟು ಕೆಲಸಗಳನ್ನು ಕಲಿತುಕೊಳ್ಳಿ, ಅದು ಭವಿಷ್ಯತ್ ಕಾಲದಲ್ಲಿ ತುಂಬ ಉತ್ತಮ ರೀತಿಯಲ್ಲಿರುತ್ತೆ ಅಂತಲೇ ಹೇಳ್ತಾರೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಶನಿ ಮಹಾತ್ಮೆಯ ಕಥೆಯನ್ನು ಓದಿ ಹಾಗೂ ಸಾಯಂಕಾಲ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ. ಸೊ ಇದರಿಂದ ನಿಮ್ಮ ಕುಟುಂಬ ಸದಸ್ಯರೆಲ್ಲರಿಗೂ ಆ ದೇವಿಯ ಕೃಪೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈಗ ಕಳೆದ 2 ದಿನಗಳಿಂದ ನಿಮಗೆ ಪ್ರಕಾಶಮಾನವಾಗಿ ಲವಲವಿಕೆಯಿಂದ ತುಂಬ ಉತ್ಸಾಹದಿಂದ ನೀವು ಕೆಲಸ ಮಾಡುವಂಥವ್ರಾಗ್ತೀರಾ. ಸೊ ಈ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ಈ ಸೂರ್ಯ ತುಲಾ ರಾಶಿಗೆ ಹೋಗಿರೋದ್ರಿಂದ ಮೋಡ ಕವಿದ ವಾತಾವರಣ ರೀತಿಯಲ್ಲೂ ಸಾಯಂಕಾಲದ ಹೊತ್ತಿಗೆ ನಿಮಗೆ ಒಂದು ಸ್ವಲ್ಪ ಬೇಡದಿರೋ ವಿಷಯಕ್ಕೆ ತಲೆ ಹಾಕಿ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೆ ಅಂದ್ರೂ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ನೀವು ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಮೌನವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋದು ತುಂಬ ಉತ್ತಮ. ಬೇಡದ ವಿಷಯಕ್ಕೆ ಹೋದರೆ ನಿಮಗೇ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬಂದರೆ ಈ ದಿನ ಸಾಧ್ಯವಾದಷ್ಟು ಅಮ್ಮನವರ ಸೇವೆ ಮಾಡಿ, ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆ ಹಾಕಿ ಬನ್ನಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 7ನೇ ರಾಶಿಯಾಗಿರ್ತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನ ಅಂದರೆ ಒಂದು ಸ್ವಲ್ಪ ಈ ಸೆಂಟಿಮೆಂಟ್ ಅಂತೀರಲ್ಲ, ಅದು ಜಾಸ್ತಿ ಮೂಡಿ ಬರುವಂಥದ್ದಾಗತ್ತೆ. ಎಲ್ಲರೂ ಯಾರಾದರೂ ಕಷ್ಟ ಅಂತ ಬಂದರೆ ಸಹಾಯ ಮಾಡುವಂಥದ್ದಾಗತ್ತೆ, ಅಥವಾ ನೀವು ಕಷ್ಟಕ್ಕೆ ಸಿಕ್ಕಿದಾಗ ನಿಮ್ಮ ಸ್ನೇಹಿತರು ಸಂಬಂಧಿಕರು ಬಂದು ಸಹಾಯ ಮಾಡುವಂಥದ್ದಾಗತ್ತೆ. ತುಂಬ ಅನ್ಯೋನ್ಯವಾಗಿರ್ತಕ್ಕಂಥವ್ರನ್ನು ನೀವು ಕಂಡ್ರೆ ತುಂಬ ಪ್ರೀತಿ ಮಾಡ್ತೀರಾ ಮತ್ತು ಅವರನ್ನು ಗೌರವಪೂರ್ವಕವಾಗಿ ಕಾಣುವಂಥದ್ದಾಗತ್ತೆ. ಆರ್ಥಿಕವಾಗಿ ಈ ದಿನ ತುಂಬ ಲಾಭದಿಂದ ಇರುತ್ತೆ. ಕೌಟುಂಬಿಕವಾಗಿ ಕುಟುಂಬ ಸದಸ್ಯರ ಬೆಂಬಲ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ತುಲಾರಾಶಿಯವರಿಗೆ ಸಾಧ್ಯವಾದಷ್ಟು ಈ ದಿನ ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಹಾಗೂ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ಕುಟುಂಬ ಸದಸ್ಯರೆಲ್ಲರಿಗೂ ನಿಮಗೂ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 8ನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಭವಿಷ್ಯ ನೋಡೋದಾದರೆ ಈ ದಿನ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ತುಂಬ ಸಫಲತೆಯಿಂದ ಕೂಡಿರುತ್ತೆ, ನಿರ್ದಿಷ್ಟತೆಯಿಂದ ಕೂಡಿರುತ್ತೆ, ನಿಖರವಾಗಿರುತ್ತೆ. ಹಾಗೂ ನೀವು ನಂಬಿರತಕ್ಕಂತಹ ದೇವರು ಸದಾ ನಿಮ್ಮ ಬೆನ್ನೆಲುಬಾಗಿ ಈ ದಿನ ಇರುವಂಥದ್ದಾಗತ್ತೆ. ನಿಮ್ಮ ಗಟ್ಟಿತನ, ನಿಮ್ಮ ಒಂದು ದೃಢ ನಿರ್ಧಾರ ಈ ದಿನ ತುಂಬ ಯಶಸ್ವಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಆದಷ್ಟು ಲಕ್ಷ್ಮೀದೇವಿಯ ಒಂದು ಪೂಜೆ ಮಾಡಿ ಹಾಗೂ ಹತ್ತಿರದಲ್ಲಿರ್ತಕ್ಕಂತಹ ಮಹಾಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸಿ, ಇದರಿಂದ ಒಳ್ಳೆಯದಾಗತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ 9ನೇ ರಾಶಿಯಾಗಿರ್ತಕ್ಕಂತಹ ಧನುಷ್ ರಾಶಿ. ಧನುರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಭಕ್ತಿಪೂರ್ವಕವಾಗಿ ದೇವಸ್ಥಾನಗಳಿಗೆ ಹೋಗಿ ಬರ್ತೀರಾ, ಮನೆಯಲ್ಲಿ ಭಕ್ತಿಪೂರ್ವಕವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ ಹಾಗೂ ಇನ್ನಿತರ ಒಂದಿಷ್ಟು ಗುರು ಹಿರಿಯರ ಸೇವೆಗಳನ್ನು ಕೂಡ ಈ ದಿನ ಮಾಡುವಂಥವ್ರಾಗ್ತೀರಾ. ಆರ್ಥಿಕವಾಗಿ ಲಾಭ ಇದೆ, ಬೌದ್ಧಿಕವಾಗಿಯೂ ಲಾಭ ಇದೆ, ರಾಜಕೀಯವಾಗಿ ಸ್ವಲ್ಪ ಏರಿಳಿತ ಉಂಟು ಹಾಗೂ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕೆಲವೊಂದು ಜವಾಬ್ದಾರಿಯನ್ನು ನೀವು ತೆಗೆದುಕೊಳ್ಳುವಂಥವ್ರಾಗ್ತೀರಾ ಅಂತಲೇ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಧನುಸು ರಾಶಿಯವರು ಸಾಧ್ಯವಾದಷ್ಟು ನಿಮ್ಮ ಒಂದು ಇತಿಮಿತಿಯಲ್ಲಿ ಯೋಗಾಸನ ಮಾಡಿ ಅಥವಾ ಯೋಗಕ್ಕೆ ಸಂಬಂಧಪಟ್ಟಂಥ ಕೆಲವು ಏನಂತೀರ ಕ್ಲಾಸ್ಗಳು ಅಂತೀರಲ್ಲ, ತರಗತಿ, ಅದನ್ನು ಮಾಡೋದು ತುಂಬ ಉತ್ತಮ. ಏಕೆಂದರೆ ಇಲ್ಲಿ ಆರೋಗ್ಯಕ್ಕೆ ಒಂದಿಷ್ಟು ಪರಿಹಾರಗಳು ಬೇಕೇ ಬೇಕು. ಈ ರೀತಿ ಮಾಡಿದರೆ ತುಂಬ ಉತ್ತಮ. ಇನ್ನು ಸ್ತೋತ್ರಾದಿಗಳು ನೋಡೋದಾದರೆ ಈ ದಿನ ಸಾಧ್ಯವಾದಷ್ಟು ನೀವು ಶನಿ ಅಷ್ಟೋತ್ತರ ಹಾಗೂ ಧನ್ವಂತರಿ ಅಷ್ಟೋತ್ತರವನ್ನು ಪಠಣೆ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾಗಿರತಕ್ಕಂತಹ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಕೆಲಸಗಳು ಬಹುಬೇಗ ಪೂರ್ಣಗೊಳ್ಳುವಂಥದ್ದಾಗತ್ತೆ. ಮನೆಗೆ ನೆಂಟರು ಬರುವಂಥವರಾಗ್ತಾರೆ, ಖರ್ಚುಗಳು ಅಧಿಕವಾಗಿರುತ್ತೆ ಹಾಗೂ ನೀವು ನಂಬಿರ್ತಕ್ಕಂಥ ವ್ಯಕ್ತಿ ಸರಿಯಾದ ಸಮಯಕ್ಕೆ ಬಂದು ಸಹಾಯ ಮಾಡುವಂಥದ್ದಾಗುತ್ತೆ. ಮತ್ತು ನೀವು ಹಳೆಯ ಒಂದಷ್ಟು ಇನ್ವೆಸ್ಟ್ಮೆಂಟು ಈ ದಿನ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಕೆಲವು ಹಬ್ಬ ಹರಿದಿನಗಳಿಗೆ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು ಈ ದಿನ ಕೂಡಿ ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಹಾಗೂ ಲಕ್ಷ್ಮೀ ದೇವಿಗೆ ಒಂದು ಇಷ್ಟವಾಗಿರತಕ್ಕಂಥ ಪಾಯಸವನ್ನು ಮಾಡಿ ಇಡೀ ಕುಟುಂಬ ಸದಸ್ಯರು ಸೇವನೆ ಮಾಡಿ, ಅಂದರೆ ಆ ಪ್ರಸಾದವನ್ನು ಸ್ವೀಕಾರ ಮಾಡಿ, ಇದರಿಂದ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತೆ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರತಕ್ಕಂತಹ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ತುಂಬ ಅನುಕೂಲತೆಯಿಂದ ಕೂಡಿರುತ್ತೆ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರಂಗಗಳಲ್ಲೂ ಅನುಕೂಲತೆಯಿಂದ ಕೂಡಿರುತ್ತೆ. ಒಂದಿಷ್ಟು ಖರ್ಚುಗಳು ಮಾತ್ರ ಅಧಿಕವಾಗಿರುತ್ತೆ. ಇನ್ನು ಈ ದಿನ ಆದಷ್ಟು ನೀವು ಶಾಂತವಾಗಿರಲು ಪ್ರಯತ್ನ ಪಡ್ತೀರಾ. ಯಾವುದೇ ಗಲಾಟೆ, ವ್ಯಂಗ್ಯಭರಿತ ಮಾತುಗಳು ಏನೂ ಆಡಲು ಹೋಗೋದಿಲ್ಲ, ಯಾವುದಕ್ಕೂ ಸ್ಪಂದನೆ ಕೊಡೋದಿಲ್ಲ ನಕಾರಾತ್ಮಕ ಚಿಂತನೆಗಳಿಗೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಶನಿದೇವರ ಆರಾಧನೆ ಮಾಡಿ ಹಾಗೂ ಮಹಾಲಕ್ಷ್ಮೀ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿ. ಇದರಿಂದ ನಿಮ್ಮ ಕುಟುಂಬದ ಸದಸ್ಯರಿಗೆ ಒಳ್ಳೆಯ ಆಯುರಾರೋಗ್ಯ ಭಾಗ್ಯ ಸಿಗುವಂಥದ್ದಾಗತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಮೀನರಾಶಿಯವರಿಗೆ ಈ ದಿನ ಒಂದು ಕಡೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ತುಂಬ ಲವಲವಿಕೆ ಅಂತ ಎಲ್ಲ ಕಡೆ ಓಡಾಡಲು ಪ್ರಯತ್ನ ಮಾಡ್ತೀರಾ. ಬಟ್ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಯಾಕೋ ಆರೋಗ್ಯದಲ್ಲಿ ಏರುಪೇರು ಉಂಟಾಗತ್ತೆ. ತದನಂತರ ಒಂದಿಷ್ಟು ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡು ಬಂದಾಗ ಸಾಯಂಕಾಲ ಆಗೋಗ್ಬಿಟ್ಟಿರುತ್ತೆ, ರೆಸ್ಟ್ ಹೇಳಿರ್ತಾರೆ, ಮಲ್ಕೊಂಡು ಬಿಡ್ತೀರಾ. ಹಬ್ಬದಕ್ಕಿಂತ ಮುಂಚೆ ಈ ರೀತಿ ಆಗೋದು ಸ್ವಲ್ಪ ಎಲ್ಲೋ ಮಾನಸಿಕವಾಗಿ ನಿಮಗೆ ತೊಂದರೆ ಸಿಕ್ಕಾಕುವಂಥದ್ದಾಗುತ್ತೆ ಮೀನರಾಶಿಯವರಿಗೆ ಅಂತಲೇ ಹೇಳ್ಬೋದು. ಹಬ್ಬ ಇದೆ, ಆದಷ್ಟು ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಹೋಗಿ. ಹಾಗೆ ಉಪವಾಸವಿದ್ದು ಪೂಜೆ ಮಾಡೋದ್ರಿಂದ ಆ್ಯಸಿಡಿಟಿ ಆಗಿ ಒಂದು ಸ್ವಲ್ಪ ತಲೆ ತಿರುಗುವಂಥದ್ದು ಆಗಿರ್ಬೋದು. ಅದಕ್ಕೆ ಸ್ವಲ್ಪ ಕೇರಾಗಿ ತೊಗೊಳ್ಳಿ. ಏನಾದರೂ ಎಳ್ನೀರು ಅಥವಾ ಹಾಲು ಅಥವಾ ಹಣ್ಣು ತಿಂದುಬಿಟ್ಟು ನೀವು ಪೂಜೆ ಮಾಡೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ತಲೆ ಚಕ್ರ ಬಂದು ಬಿದ್ದಿರೋದಾಗಿರ್ಬೋದು ಅಥವಾ ಏನೋ ಒಂದಿಷ್ಟು ತೊಂದರೆಗಳು ನಿಮಗೆ ಆರೋಗ್ಯದಲ್ಲಿ ಏರಿಳಿತ ಉಂಟಾಗುತ್ತೆ ಅಂತ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ಮಹಾಲಕ್ಷ್ಮಿ ಪೂಜೆಯ ಜೊತೆಗೆ ಸಾಧ್ಯವಾದರೆ ಹನುಮಾನ್ ಚಾಲೀಸನ್ನು ಹೇಳ್ಕೊಳ್ಳಿ. ಇದರಿಂದ ಧೈರ್ಯ ತುಂಬುತ್ತೆ ಮತ್ತು ಕೆಲವೊಂದಿಷ್ಟು ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಪಂಚಾಂಗ, ಈ ದಿನದ ಭವಿಷ್ಯ ಹಾಗೂ ವಿಶೇಷ ದಿನ. ಸೊ ಮಹಾಲಕ್ಷ್ಮಿ ಪೂಜೆ ಅಮಾವಾಸ್ಯೆ ದಿನ ಮಾಡೋರು ಈ ದಿನನೇ ಮಾಡೋದು ತುಂಬ ಉತ್ತಮ. ಇನ್ನು ಮರುದಿನ ಮಾಡುವಂಥದ್ದು ಏನಾದರೂ ಇದ್ದರೆ 8:30 9 ಗಂಟೆ ಒಳಗಾಗಿ ಬೆಳಗ್ಗೆ ಮುಗಿಸ್ಕೊಳ್ಳಿ. ಬೆಳಗ್ಗೆ 8:30 ಬೆಳಗ್ಗೆ 9 ಗಂಟೆವರೆಗೂ. ಸೊ ಅರ್ಧ ತಾಸಿದೆ. ಅರ್ಧ ತಾಸಲ್ಲಿ ಆ ಒಂದು ಸಮಯದಲ್ಲಿ ವೃಶ್ಚಿಕ ಲಗ್ನ ಬರುವಂಥದ್ದಾಗತ್ತೆ. ಸೊ ಆ ಒಂದು ವೃಶ್ಚಿಕ ಲಗ್ನದಲ್ಲಿ ನೀವು ಮಾಡಿದರೆ ತುಂಬ ಒಳ್ಳೆಯ ಫಲಗಳು ನಿಮಗೆ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಈ ದಿನದ ವಿಶೇಷ ತುಂಬ ಚೆನ್ನಾಗಿದೆ. ದೀಪಾವಳಿ ಸೋಮವಾರ ಬಂದಿದೆ. ಸೊ ಎಲ್ಲವೂ ಕೂಡಿ ಬಂದಂಥದ್ದಾಗಿರುತ್ತೆ. ಸೊ ಈ ದಿನ ಸಾಧ್ಯವಾದಷ್ಟು ಮಾಡಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ಒಂದು ದೀಪಾವಳಿ ತಮ್ಮೆಲ್ಲರಿಗೂ ದೀಪ ಹಚ್ಚೋದ್ರಿಂದ ಹೇಗೆ ಬೆಳಕು ಆವರಿಸ್ಕೊಳ್ಳುತ್ತೆ, ಹಾಗೆ ಈ ದೀಪಾವಳಿ ನಿಮ್ಮ ಐಶ್ವರ್ಯ, ಸಂಪತ್ತು, ಆರ್ಥಿಕ ವೃದ್ಧಿ, ರಾಜಕೀಯ ವೃದ್ಧಿ ಎಲ್ಲ ರಂಗಗಳಲ್ಲಿ ನಿಮ್ಮನ್ನು ಆ ಮಹಾಲಕ್ಷ್ಮಿ ಆಶೀರ್ವದಿಸಲಿ ಹಾಗೂ ಆ ಗಣೇಶ ಒಳ್ಳೆಯ ಮಾರ್ಗದರ್ಶನ ನೀಡಲಿ ಹಾಗೂ ಗುರುಗಳು ನಿಮ್ಮನ್ನು ಸದಾ ಮುಂದಾಳತ್ವದಿಂದ ಅಥವಾ ಸಾರಥಿಯ ರೀತಿಯಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗಲಿ ಅಂತ ಪ್ರಾರ್ಥಿಸುತ್ತೇವೆ. ಒಳ್ಳೆಯದಾಗಲಿ ಅಂತಲೂ ಪ್ರಾರ್ಥಿಸೋಣ. ಈ ಒಂದು ವಾರ ಅಂದರೆ ವಾರ್ಷಿಕ ಏನಂತೀರ ಸಾಪ್ತಾಹಿಕ ಭವಿಷ್ಯ ತಿಳಿಸಿಕೊಡಲು ಸಾಧ್ಯವಾಗೋದಿಲ್ಲ, ಸಮಯದ ಅಭಾವದಿಂದ ಆಗ್ತಾ ಇಲ್ಲ. ಮುಂದಿನ ಒಂದು ವಾರದಲ್ಲಿ ತಿಳಿಸಿಕೊಡ್ತೀವಿ, ಅನ್ಯಥಾ ತಪ್ಪು ಭಾವಿಸಬೇಡಿ. ಮುಂದಿನ ದಿನಗಳಲ್ಲಿ ಇದನ್ನು ತಿಳಿಸಿಕೊಡಲಾಗುತ್ತಂತ ಹೇಳುತ್ತಾ ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.